Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯೆಲ್ಲರ್ ಪಂದೆ ನಿನ್ನೊಂದಿಲ್ಲ. ಏರ್ಪೊರಿನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ್ತ ವೀಡಿಯೋ ಶುರು ಮಲ್ತೊಂದಿಲ್ಲ. ಮೋಲು ಕಾಂಡೆ ಕಾಂಡೆ ಲಕ್ಕದ ಪಿದಾಡೊಂದುಲ್ಲೋಲು ದೂರ ಅಂದ್ ಎನ್ನಾರ್ ನಿಕೋಲು ದೂರಲ ಇಜ್ಜಿ. ದೂರ ಪಂಡ ಜಿಯನ್ನ ಸ್ಕೂಲುಗು ಜಿಯನ್ ಅಡ್ಮಿಷನ್ ಶುರು ಆಡತೆ. ಜಿಯಾನ್ ಇತ್ತೆ ಮಲ್ಲಯೆ ನನ್ನ ಸ್ಕೂಲು ಪಾರತೆ. ಅಂಚ ಜಿಯಾನ್ಗೆ ಇಂಟರ್ವ್ಯೂ ಇತ್ತುಂಡು. ಒಂಜಿ ವಾರ ಆನ್ಲೈನ್ ಅಪ್ಲೈ ಮಲ್ಪರೆ ಇತ್ತುಂಡು ಸ್ಕೂಲ್ಗು. ಒಟ್ಟು ಸೆಲೆಕ್ಟ್ ಆಂಡ ಇಂಟರ್ವ್ಯೂ ಕೊರ್ರ. ಅಂಚ ಒಂಜಿ ವಾರ ದುಂಬು ಜಿಯನ್ನ ಪುದರ್ಲ ಬತ್ತಿತ್ತುಂಡು ಸೆಲೆಕ್ಟ್ ಆತೆ ಪಂದ್. ಅಂಚ ಇಂಟರ್ವ್ಯೂ ಲೆತ್ತಿತ್ತೇರು. ಅಂಚ ಪಿದಾಡೊಂದುಲ್ಲೆ. ಜಿಯನ್ನ ಪೊಪ್ಪಲಾತೆ ಕೊಡ ರಾತ್ರೆ ಬತ್ತದು. ಇನಿ ಮೊಕುಲು ರಡ್ಡ್ ಜನ ಲಕ್ಕನ ಲೇಟ್ ಆತುಂಡು. ಅಂಚ ಅರ್ಜೆಂಟ್ ಅರ್ಜೆಂಟ್ ಪೂರ ಪಿದಾಡ್ಡು. ಜಿಯಾನ್ ನನಲ ಲಕ್ಕದಿಜೆ, ಲಕ್ಕಯೆ ಅಡೆಗೆ ಕೂಡ ಜೆತ್ತೆ. ಜೆಪ್ಪಾಡ ಪಂಡೆ ಯಾನೊಂಜಿ ಪಟ್ಟ ಪಿದಾಡ್ದು ಆಂಡ ಬೊಕ ಆಯನ್ ಪಿದಾಡ್ಪಾವೊಲಿ ಪಂದ್ ಪಿದಾಡೊಂದುಲ್ಲೆ. ಅಂಚ ಒಂಜಿ ಬರೀಟ್ ವೀಡಿಯೋಲ ಚಾಲ್ ದೀನಿ ತೂಕ ಏತ್ ಆಪುಂಡು ಮಲ್ಪರ ಪಂದ್. ಎಂಕ್ ಬೊಕ್ಕ ಮಾತ್ರ ಮಲ್ಪರ ಆಯ್ಜಿ, ಸ್ಕೂಲ್ಡುಲ ಸರಿ ಆಪುಜತೆ ಒರನೆ ಪೋದು ನಮಕ್ ಮಲ್ಪರ. ಅಂಚ ಮಲ್ದಿಜಿ. ತೂಕ ನೆಕ್ಸ್ಟ್ ಟೈಮ್ ಏಪಲ ನನ ಪೋಂದಿಪ್ಪುನಗ ಮಲ್ಪೆನ್. ಬೊಕ್ಕ ದಾದ ಪಂಡ ಯಾನಿತ್ತೆ ವೈಟ್ ದ ಟೀ ಶರ್ಟ್ ಪಾಡ್ದಿತ್ತೆ. ಐನ್ ದೆತ್ತೆ. ದಾಯೆ ಪಂಡ ಜಿಯನ್ನ ಪೊಪ್ಪಲ ಅವೇ ವೈಟ್ ದ ಪಾಡ್ದಿತ್ತೆರ್. ಸ್ಕೂಲು ಪೋನ ಸರಿ ಆಪುಜತೆ, ರಡ್ಡ್ ಜನಲ ವೈಟ್ ವೈಟ್ ದಾನೆ ಪಾಡ್ದು ಪಂದ್ ಯಾನ್ ಚೇಂಜ್ ಮಲ್ತೆ.
ಜಿಯನ್ನ ಸ್ಕೂಲ್ ಇತ್ತೆ. ಜಿಯನ್ನ ಸ್ಕೂಲ್ಡು
ಜಿಯನ್ನ ಸ್ಕೂಲ್ ನನ ಆವೊಡು ಸ್ಕೂಲ್ಡ್ ಐತ ಒರಿ ಒರಿಯನ ಪುದರ್ ಲೆತ್ತೊಂದಿತ್ತೆರ್. ನಂಬರ್ ಕೊರ್ದಿತ್ತೆರ್ ಎಂಕ್ಲೆಗ್. ಎಂಕ್ಲೆಗ್ 17 ನಂಬರ್ ಕೊರ್ದಿತ್ತೆರ್. ಅಂಚ ಎಂಕ್ಲೆ ಒಂತೆ ಟೈಮ್ ತಾಗಿದಿತ್ತು, ಪೋತುಂಡ ಲೇಟ್ ಆಯ್ತು ಅಂದ್. ಬೊಕ್ಕ ಜಿಯನ್ನಲ ಇಂಟರ್ವ್ಯೂ ಆಂಡ್. ಇಂಟರ್ವ್ಯೂ ಆದ್ ಎಡ್ಡೆಡೆ ಪೂರ ಪಂಡೆ. ಬೊಕ್ಕ ಬಡವು ಆವೊಂದಿತ್ತು, ದಾಲ ತಿಂದಿತ್ತು, ಖಾಲಿ ಬಿಸ್ಕೆಟ್ ತಿಂದಿತ್ತನತೆ. ಅಂಚ ಬೊಕ್ಕ ಹೋಟೆಲ್ ಪೋದು ನಾಷ್ಟ ಮಲ್ತೆ. ಎಂಕುಲು ಮಲ್ತಿದ್ದೆ ಮಾತ್ರ ಮಲ್ತೆ. ಇಂಟರ್ವ್ಯೂ ಪೂರ ಪೋದು ಬತ್ತ. ಇಂಟರ್ವ್ಯೂ ಅಲ್ಪ ಪೂರ ಸ್ಕೂಲ್ದ ಹೆಚ್ಚ ವಿಡಿಯೋ ಮಲ್ಪರ ಪೋಯಿಜಾನ, ಸರಿ ಆಪುಜತೆ. ಪೊಸತ್ ನಮ್ಮ ಪೋಯಿನದಾತ್ರ ಸರಿ ಆಪುಜಿ. ನನ ಏಪಂಡ ತೂಕ ಏನ ಸ್ಕೂಲ್ ತೋಜಪಾರ ಚಾನ್ಸ್ ತಿಕ್ಕುಂಡ ತೋಜಪಾವೇನ. ಬೊಕ್ಕ ಏನ ಪಂಡ ಇಂಟರ್ವ್ಯೂ ಮಸ್ತ್ ಮಲ್ಲ ಟೆನ್ಷನ್ ಪನೊಲಿ ಎಂಕ್ ಇಂಟರ್ವ್ಯೂ ಆನೇಟ. ದಾಯೆ ಪಂಡ ಜಿಯಾನಿಗೆ ಹಿಂದಿ ಇಂಗ್ಲೀಷ್ ರಡ್ಲ ಪ್ರಾಬ್ಲಮ್ ಇತ್ತನೆ ಇರ್ದಾದ್ರೆ ಇದು ಟ್ಯೂಷನ್ ಪೋಪೆ ಅರ್ಥ ಆಪುಂಡು ಆಯಗ್, ಪಿರ ಪಾತೆರ ಬರ್ಪುಜಾಂಡ ಎದುರು ತಕ್ಲೆ ಏನ ಪನ್ಪೆರತೆ ಐನಾಯ್ ತುಳುಟ್ ಆನ್ಸರ್ ಕೊರ್ಪೆ. ಆಯ್ಗ ಅರ್ಥ ಮಲ್ತ್ ಗೆತೊನ್ವೆ, ಪಿರ ಪಂಡ್ರ ಬರೊಂದಿತ್ತಿಜಿ. ಅಂಚ ಅವೊಂಜಿ ಮಸ್ತ್ ಪೋಡಿಗೆ ಒಂದಿತ್ತುಂಡು. ಇನಿ ಲಂಚೆನ ಒಂದಿತ್ತುಂಡು. ಬೊಕ್ಕ ಆಯನ ಪೊಪ್ಪ ಇತ್ತನ ಜಾಸ್ತಿ ಒಂತೆ ಮರ್ಕೋಲಿ ಇಪ್ಪುಂಡು, ಅವ್ಲು ಒಂತೆ ಮಂಡೆ ಬೆಚ್ಚ ಒಂದಿತ್ತುಂಡು. ಪಂಡ ಆರ್ಲ ಒಟ್ಟಿಗೆ ಬೋಡತೆ, ಪೇರೆಂಟ್ಸ್ ನಕುಲು ರಡ್ಡ್ ಜನಲ ಬೋಡಿತ್ತುಂಡು. ಅಂಚ ಐಕ್ಕೋಸ್ಕರ ಎಂಚಲ ದೇವರ್ನ ದಯಟೊಂಜಿ ಇಂಟರ್ವ್ಯೂ ಪೂರ ಆದ್ ನನ್ನ ಫೀಸ್ ಕಟ್ಟರಂಜಿ ಉಂಡು. ಫೀಸ್ ಕಟ್ಟಂಡ ಅಡೆ ಆಂಡ್ ಫೈನಲ್. ಜಿಯನ್ನ ಸ್ಕೂಲು ಪೋಪುನ ಪೂರ ರೆಡಿ ಆಂಡ್.
ಮೊಬೈಲ್ ಅವಳು ನಂಚೆನೆ ಮೊಬೈಲ್ ಕೊರು ಅಂದು ಎಂಕ್ ಪೋಡ್ಗೆ ಒಂದಿತ್ತೆ. ಅವ್ಲು ಕೊರ್ರ ಸೌಂಡ್ ಜೋರ್ ದಿಯರ ಬಲ್ಲಿ ಬಾಬು ಇತ್ತೆ. ಬೊಕ್ಕ ವೀಡಿಯೋ ಮಲ್ತಿ ಬೊಕ್ಕ ದಿಲಿ ಕೋಪ ಇತ್ತೆ. ಮೊಬೈಲ್ ಕೊರಡಿಗೆ ಬತ್ತಿ ಬೊಕ್ಕ ಒಂದೇ ಚೊರಪೇಟೆ ಆತಂದೆ ಪಂಡ ನಿದ್ರೆಲ್ಲ ಆತು ಜಿತ್ತೆ ಜಪ್ಪಡಲ ರಾತ್ರಿ ಜಪ್ಪು ಜೊತೆ ಬೊಕ್ಕ ದೀಪೇನ್ ಬೊಕ್ಕ ಅವ್ರು ಕುಲ್ಲೋಡ ಆಪುಂಡು. ಯಾವ ಈತ ಕೇಂಡೆ ಎಂಕ್ ಕೇಂಡತೆ ಯಾವ ಜೋರ್ ದಿಯೊಡ್ಚಿ ಉಲೈ ಪೋಲೆ ಬಾಬು ಉಲೈ ಪೋಲೆ. ಕನ ಏನು ಪೋ ಕನ ಪೋ ಸರಿ ದೀದು ಕೊರ್ಪೆ ಕನ ಪೋ ಕನ. ಆತ ಜೋಕುಲ್ನ ನಿದ್ರೆ ಪೂರ ಆಯ್ಜಿಂಡ ಮಸ್ತ್ ಕಿರಿಕಿರಿ ಮಲ್ಪ. ಅಂಚ ಒಂದು ನಿಮಿಷ ಆಯ್ನವರ ಸರಿ ಮಲ್ತದೆ ಆಯ್ತು ಬೋರ್ತನ ಪೂರ ಕೊರ್ತು ಬರ್ಕ. ಮೊಬೈಲ್ದ ಸೌಂಡ್ ಜೋರ್ದು ಇದು ಕೊರಡಿಗೆ ಅಂಚ ಐಕ್ ಊಲ ಬೊರ್ಚಿ ಪಂಡೆ ಜಕ್ಕೆಳ್ಳು ಜಪ್ಪಾತ್ನೇಟ ಅಂದ್ ಯಾನ್ ಬನ್ನಾಗ ಒಂಜಿ ಪರ್ಸ್ ಪಾತಾತೆ ಇಲ್ಲ ತುಜಪ್ಪ ಏನು ಮುರಾನ ಪರ್ಸ್ ಇತ್ತಲ್ಲದೆ ಏನ ತೆಮ್ಮನೆ ಹಾಸ್ಪಿಟಲ್ದ ಪೂರ ಮರ್ದು ಕಾಣತದ ಅಂಡ್ ಇಲ್ಲದ ಪೂರ ಮರ್ದು ಕಾಣತದ ಅಂಡ್ ನಾನು ಏನ ಮಲ್ಪುದು ಗೊತ್ತಾವೊಂದು ಇಜ್ಜಿ. ಪಂಡ ಏತ್ ಪೊರ್ತಲ ಇಜ್ಜಿ ತೆಮ್ಮ ಏಪ ಗೋರ ಬರ್ಪುನು ಅಂಚ ಅವು ಕಫ ನಿಂಗದು ಪೋಪುಂಡತೆ ಅಂಚ ಉಬ್ಬಿಯರ ಬರ್ಪುಜಿ. ಅಂಚ ಬ್ಯಾಗ್ ಒಂಜಿ ಪತ ಅತ್ತೆ ಲೆದರ್ದ ಪಂಡ ಎಂಕ್ ಮೊಬೈಲ್ ಪೂರ ರಡ್ಡ್ ರಡ್ಡ್ ಕೈಟ್ ಬತ್ತೊಂದು ತಿರ್ಗುವೆ. ಅವು ಪುರಾಣಿ ಪಾಡೊಂದಿತ್ತೆ ಮಾರ್ಕೆಟ್ ಪುನ ಅವು ಎಡ್ಡೆ ಆಪೇದು ನಿಂಗೆ ಕೈಟ್ ಒಂಜಿ ಪರ್ಸ್ ರಡ್ಡ್ ಮೊಬೈಲ್ ದೀವೊಂದು ತಿರ್ಗ ಎಡ್ಡೆ ಆಪೇದು. ಇದೆ ಚೇಚಿ ಇದೆ ಚೇಚಿ ತೆಮ್ಮ ಆರ್ಪುಜಿ. ಅವು ತೆಮ್ಮದ ಸುದ್ದಿ ಬಾತೇನಂತೆ ಜಾಸ್ತಿ ತೆಮ್ಮ ಆರ್ಪುನ ಎಂಗ್ಲಿಗ್. ಬೊಕ್ಕ ಏನ ಪಂಡ ಒಂದು ಇಂಚ ದಪ್ಪ ಬೋಡಿತ್ತು ನಿಂಕ್ ಒಂಚೂರು ಸಪೂರ ಇಪ್ಪುಂಡತೆ ಬ್ಯಾಗ್ಡ್. ಅಪಗ ಏನಾಪುಂಡು ಅವು ಒಂದು ದುನ್ನ ರಡ್ಡ್ ಮೊಬೈಲ್ ದುನ್ನಾದು ಬೊಕ್ಕ ಪರ್ಸ್ ಪೂರ ದೀಬೊಕೊಂಡತೆ ಅವು ತುಂಡಾಪುಂಡು ಒಲ್ಪಲ ತುಂಡಾದ್ ಪೋಪುಂಡು. ಅವು ಅಂಚನೆ ಆಂಡ್ ಅವು ಇತ್ತೆ ಕನತ್ ದೇತ್ ಒಂತೆ ದಿನ ಅಂದ್ ಒಂಜಿ ರಡ್ಡ್ ಮೂಜಿ ನಾಲ್ ಕೋಡಿ ಪತೊಂದು ಪೋಯೆ ಐಡ್ದೊಕ ಅವು ತುಂಡಾದ್ ಪೋಂಡು. ಐಕ್ಕೋಸ್ಕರ ಈ ಸರ್ತಿ ಗಟ್ಟಿದ ದೆತೊಂದು ನನ ಪಕ್ಕೋದೆ ತೊಂದ್ರೆ ಇಜ್ಜಿಂದು ಒಂದು ಅಂಚಿಂಚಿ ಪೂರ ಪೋನ ಬೋಡಾಪುಂಡತೆ ಮಾರ್ಕೆಟ್ಗ ಅತ್ತಂಡ ನೆಟೆನೆ ಒಲ್ಪಲ ಪೋನಾಗ ಪತೊಂಪು ಆಪುಂಡು. ದಾಯೆ ಪಂಡ ಎಂಕ್ ಜಿಯಾನನ್ ಪತ್ತೊಂದು ಮೊಬೈಲ್ ಪತ್ತೊಂದು ಪರ್ಸ್ ಪತ್ತೊಂದು ಆಪುಜಿ. ಪಿದಯಿ ಪೋಯಿ ಬೊಕ್ಕ ಕೇಂಡಲ ಕೇಂಜೈತೆ ಒಂದೊಂಜಿ ನಾಲಿಡ್ ನೇಲ್ಪ ಉಂಡ ರಗಲೆ ಇಪ್ಪುಜಿ ಪಂದ್. ಚೂರು ಎಲ್ಲಿಯಾನ ಮಾತ್ರ ಬ್ಯಾಗ್ ಚೂರು ಮಲ್ಲ ಬೋಡಿತ್ತೆ ನಂದು. ಬಯ್ಯಾಗ ಮಾಂದೇಲಿ ಮೀನುಂಡು ಫ್ರಿಜ್ಜಿಡ್ ಐನೊಂದು ದೆತ್ತ್ ಈಗ ಆಯ್ತು ಇನ್ನ ಫ್ರೈ ಮಲ್ಪುಗ ಪಂದ್ ಜಿಯನ್ನ ಪೊಪ್ಪಲ ವನಸ್ ಮಲ್ತದು ಕೆಲಸ ಪೋಯೆರ್. ಲೆತ್ತು ಲೆಕ್ಕ ಅಂಡ ಐಕ್ ಕೂಡ ಲಕ್ಕೊಂದು ಪೋಯಿನಿ ನೀರು ಗಾದಿಪ್ಪು ಪಂದ್. ಬಾಕಿ ಅಲ್ಪ ದೀದೀರ್ ಮೊಬೈಲ್ ಅಲ್ಪನೆ ದೀದ್ ಬರ್ಪಾರೆ.
ಉಲಾಯ್ಡ್ ಈತ್ ಮಲ್ಲ ಉಂಡು. ಮಸ್ತ್ ಎಲ್ಯ ಅಂಡ್ ಉಂದಾಪುಂಡು ಎಂಕ್. ಆಂಡ ಗಟ್ಟಿ ಉಂಡು ಉಂದು. ಪರ್ಸ್ ಎಲ್ಲ ದೀವೊನೊಲಿ. ಒಂಜಿ ಮೊಬೈಲ್ ಎಲ್ಲ ಕೈಟ್ ಪತ್ತೊಂಡ ಪರ್ಸ್ ದೀವರ ಆಪುಂಡು. ಅರ್ಜೆಂಟ್ಗ್ ನೆಟ ಮಾರ್ಕೆಟ್ ಪೂರ ಪೋನಾಗ ಪತ್ತೊನೊಲಿ ಪಂದ್ ದೆತೊನ್ನಿ ಯಾನ್. ಎಂಚ ಉಂಡು ಪಂದ್ ಕಮೆಂಟ್ ಮಲ್ತ್ ಪಲ್ಲೆ. ಬೊಕ್ಕ ಇತ್ತೆ ವೀಡಿಯೋನೆ ಮಲ್ಪರ ಆಪುಜಿ. ಇತ್ತೆ ಮಾಂದೇಲಿಲ ಮುದ್ದೆತ್ ಪಾಡ್ದೆ. ಒಂದು ನಿಮಿಷ ತೋಜವ ನೋಡಿ. ಖಾಲಿ ತೊಟ್ಟೆನೆ ತೋಜೊಂದುಂಡು. ಮಾಂದೇಲಿ ಮೀನುಲ ಉಂಡು. ಅವು ಐಸ್ ಕಟ್ಟದ್ ಪೋತನ ಐಕ್ಕೋಸ್ಕರ ಎಂಕ್ ಪಿದಯಿ ದೀತನೆ. ಯಾನ್ ನೀರ್ಗ್ ಲೆಪ್ಪೆರ ಅಂದ್ ನೆಟೆ ಬತ್ತದ ಉಂತೀನಿ. ಎಂಕ್ಲೆನ ಪಕ್ಕಿಲೆ ಮೂಲು ನಿತ್ತೆ. ಕಾರ್ ಬೇನೆದ ಪಕ್ಕಿ ಇತ್ತೆ ಗುಣ ಆತುಂಟು. ಅಲ್ಲ, ಒಂದು ಕಾರ್ ಬೇನೆದ ಪಕ್ಕಿ. ನನೊಂಜಿ ಪಕ್ಕಿ ಅಲ್ಲ ಉಲಾಯಿ ಉಂಡು. ಇತ್ತೆ ನೆತ್ತ ಗುಣ ಆತುಂಡು ಕಾರ್ ಬೇನೆ. ಐಕ್ ಮಾತ್ರ ಲಾಗ್ಯರ ಪೂರ ಬಾರಿ ಬಂಗ ಆಪುಂಡು. ಒಂಜೇ ಕಾರ್ಡ್ ಲಾಗಿಡತ್ತೆ ಅಂಚ. ಬೊಕ್ಕ ಅವ್ಲುಂಡು ಮಲ್ಲ ಗೂಡ ಅವ್ಲುಂಡು. ಮಲ್ಲ ಮಲ್ಲ ಪಕ್ಕಿಲು ಇತ್ತವು. ಬೊಕ್ಕ ಮೂಲಲ್ಲ ಫೋನ್ ಗೂಡುದೊಲ ಪೋದು ಕುಲೊಂಡ. ನನ್ನ ನೀರು ಪೂರ ಆಯಿ ಬೊಕ್ಕಾಂಡ್ ನನ್ನ ಮೀನು ಫ್ರೈ ಮಲ್ಪುಗ ಬಂದುಲ್ಲೆ. ಮಧ್ಯಾಹ್ನಲ ಮೀನು ಫ್ರೈ ಮಲ್ಪರ ಆಯ್ಜಿ. ದಾಯೆ ಪಂಡ ಅರ್ಜೆಂಟ್ ಅರ್ಜೆಂಟ್ ಇಡತ್ತೆ ಅಡಿಗೆ ಮಲ್ತನಂಚ. ನನ್ನ ಬಯ್ಯ ಡ್ಯಾಡ್ ನೀ ಅಡಿಗೆ ಪೂರ ಅಡಿಗೆ ಪೂರ ಅನ್ಪ ನೀರು ಪೂರ ಆಯಿ ಬೊಕ್ಕ ನೀನು ಅಡಿಗೆ ಶುರು ಮಲ್ಪುನು. ಐಕೋಸ್ಕರ ಮೀನನ್ನು ಫ್ರಿಜ್ ಇರ್ತೈತೆ ದೀನಿ ಒಂತೆ ಬುಡ್ಪುಂಡತ್ತ ಪಂದ್. ಅಂಚ ತೂಕ ಏರ್ ನೀರು ತಾಗದೇರಿಂದು ಅದು ಬೊಕ್ಕ ಪೋದು ಪಂದ್ ಬರ್ಕ ನಮಕ್ ಕೊರ್ರ. ಇಜಿಂಡ ಮಸ್ತ್ ಲೇಟ್ ಆಂಡ ಬಂಗ ಆಪುಂಡು. ಕಾತು ಕುಲ್ಲೋಡ ಆಪುಂಡು. ಒರೊರ ಒಂತೆ ಕಮ್ಮಿ ಇಲ್ಲ ನೀರು ತಿಕ್ಕುಂಡತೆ ಬಂಗ ಆಪುಂಡು. ಕುಂಟು ಪೂರ ಅರ್ಧಾರ ಇತ್ತಂಡ ಅಂಚಲ ಇಲ್ಲ ಕುಂಟು ಪೂರ ರಾಶಿ ಉಂಡು ಅರ್ಧಾರ ನೀನಿತ್ತ ಪೂರ ಉಂಡತ್ತೆ ಅವು. ಒಂತೆ ನೀರು ಬೋಡಾಪುಂಡು ಅಂಚ. ಆ ಫ್ರೆಂಡ್ಸ್, ಇನಿತ್ತ ಎಲ್ಲಿಯ ವೀಡಿಯೋ ದಾದಾ ಪಂಡ ಜಿಯಾನ ನಂಜಿ ಇಂಟರ್ವ್ಯೂ ಪೋದು ಬರ್ತನ ವೀಡಿಯೋ ಮಲ್ಪುಗಂದ ಆಸೆ ಇತ್ತಂಡು. ಆಂಡ ಇಂಕ್ ಅಲ್ಪಲ ಮಲ್ಪರ ಆಸೆ ಇತ್ತಂಡ ಆಯ್ಜಿ. ತೂಕ ನೆಕ್ಸ್ಟ್ ಡೇ ಪಲೆ ಆನ ಸ್ಕೂಲ್ ತೊಜಪ್ಪವೆ ಆನ. ಇದೆಲ್ಲ ವೀಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೇರಿಗ್ಲ ಬಾಯ್ ಬಾಯ್.